ನಮಸ್ಕಾರ, ನೆಕ್ಸಸ್ ರೆವಲ್ಯೂಷನ್ ಕಂಪ್ನಿ ಕಡೆಯಿಂದ ಏನಂತಿ ಒಂದು ಒಬ್ರು ಪ್ರಗತಿಪರ ರೈತರಿಗೆ ಅಂತ ನಾವು ನಾಲ್ಕು ತಿಂಗಳ ಹಿಂದ್ಗಡೆ ಏನಂತಿ ನಮ್ಮ ಕಂಪನಿ ಔಷಧ ಅಂತ ಕೊಟ್ಟಿದ್ದೀವಿ. ಅದನ್ನ ಯೂಸ್ ಮಾಡಿ ಒಂದು ಒಳ್ಳೆ ಅದ್ಭುತ ರಿಸಲ್ಟ್ ತೆಗ್ದಾರ. ಆ ರೈತರು ಯಾರ ಅವ್ರ ಮುಖದಿಂದ ಪರಿಚಯ ಮಾಡ್ಕೊಂಡು. ನಮಸ್ಕಾರ ಸರ್, ತಮ್ಮ ಹೆಸರು ಹೇಳ್ರಲ್ಲ.
ನಮಸ್ಕಾರ ಸರ. ನಮ್ಮ ಹೆಸರು ಸಿದ್ದಪ್ಪ ಮಾದೇವಪ್ಪ ನಂದಿ ಅಂತ ಸರ.
ಹಾ ರೀ, ಇದು ತಡಸ್ನೂರು.
ನಾವು ಗ್ರಾಮ ಇರೋದು ತರ್ಸ್ನೂರ್ ಸರ.
ಈ ಜಿಲ್ಲಾ ತಾಲೂಕ್ ಯಾವ ಬರ್ತೈತ್ರಿ ಇದ?
ಹಾ, ಸವದತ್ತಿ ತಾಲೂಕ, ಜಿಲ್ಲಾ ಬೆಳಗಾವ್ ಸರ.
ಹಾ ರೀ, ಈಗ ನಿಮ್ ನಾಲ್ಕು ತಿಂಗಳ ಹಿಂದ್ಗಡೆ ಅಂತ ನಾವು ನೆಕ್ಸಸ್ ರೆವಲ್ಯೂಷನ್ ಕಂಪ್ನಿ ಅಂತ ಬಯೋ ಕಿಟ್ ನಾವು ಕೊಟ್ಟಿದ್ದೀವಿ.
ಹಾ, ಕೊಟ್ಟಿರಿ ಸರ.
ಹಾ, ಇದನ್ನ ಎರಡ್ ಸಲ ನೀರ್ನ ಬಿಟ್ರಿ, ಎರಡ್ ಸಲ ಸ್ಪ್ರೇ ಹೊಡೆದ್ರಿ?
ಅದನ್ನೇ ಎರಡ್ ಸಲ ನೀರ್ನ್ಯಾಗ ಬಿಟ್ಟಿನಿ ಸರ, ಎರಡ್ ಸಲ ಸ್ಪ್ರೇ ಹೊಡ್ದೀನಿ ಸರ.
ಎರಡ್ ಸಲ ನೀರ್ನ ಬಿಟ್ರಿ, ಎರಡ್ ಸಲ ಸ್ಪ್ರೇ ಹೊಡೆದ್ರಿ.
ಹಾ ಸರ.
ಈಗ ನೀರ್ನ ಬಿಡುದು ನಾ ಸ್ಪ್ರೇ ಹೊಡೆದ್ ಏನೇನ್ ಬೆನಿಫಿಟ್ ಆತ್ ನಿಮ್ ಕಬ್ಬಿನ ಒಳಗ? ಫರ್ಕ್ ಏನೇನ ಫರ್ಕ್?
ಅದ್ರಾಗ ಆ, ಮರಿ ಮರಿನೂ ಓಡಾಸಿ ಸರ.
ಮರಿ ಜಾಸ್ತಿ ಹೊಡ್ಯಾಸಿದ್ರಿ. ಹಾ ಹಾ ರೀ,
ಹಾ, ಮತ್ತ ಇಳುವರಿನೂ ತೋರ್ಸತೈತ್ರಿ. ಮತ್ತ ಎಂಟರಿಂದ ಹತ್ತು ಗಣಿಕೆ ಕಬ್ಬಾಗಿದೆ ಸರ.
ಎಂಟರಿಂದ ಹತ್ತು ಗಣಿಕೆ ಕಬ್ಬ ಆಗೈತಿ.
ಹಾ ಸರ.
ಓಕೆ, ಈಗ ಕಬ್ ಹಾ ಈ ರೀತಿ ಆಗೈತಿ.
ಇಷ್ಟ್.
ಈ ಕಬ್ಬ ಯಾವ ರೀತಿ ಬಂದ ತೋರಿಸ್ರಿ, ಮರಿ ಆಗ್ಲಿ ಗಣಿಕೆ ಆಗ್ಲಿ ನೋಡ್ ಬರ್ಲಾ.
ಹಾ ಹಾ ತೋರಿಸ್ತೇನೆ ಸರ. ಹಾ, ನೋಡ್ ಸರ, ಈ ಟೈಪ್ ಆಗಿದೆ ಸರ.
ಹಾ ಹಾ ಪೂರ ಎಲ್ಲ ಇದೇ ಸೇಮ್ ಮರಿ ಹೊಡೆದ್ರಿ.
ಎಲ್ಲ ಇದ ಟೈಪ್ ಐತಿ ಸರ.
ಹಾ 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 ಈಗ ಬರೇ ನಾಲ್ಕು ತಿಂಗಳ ಆತ್ರಿ ಈಗ.
ಹೊಲ ತುಂಬಾ ಹಿಂಗ ಐತಿ ಸರ. ಹಾ ಹ್ಞೂ ಸರ.
ಬರೋಬರ್ ಬರೋಬರ್. ಇದು ಕಬ್ಬಿನ ಇಲ್ಲಿ ತೋರಿಸಲ್ಲ ಮುಂದಿಂದ.
ಮತ್ತೆ ಮರಿ ಎಷ್ಟು ಅದಾವ್ರಿ ಸರ್ ಒಂದೊಂದು ಎದಿಗೆ ಈಗ?
ಇಲ್ ಇದ್ ನೋಡ್ ಸರ.
ಇದು ಎಣಸ್ರಲ್ಲ, ಇದು ಇದು ಎಣಸ್ರಿ. ಹ್ಮ್ ಹಾ
ಇಲ್ರಿ,
ಮರಿ ಅನ್ಸ್ರಿ.
ಮರಿ ಏನ್ರಿ ಸರ್?
ಹಾ ಏನೋ ಸರ್ ನಡೀತೈತಿ.
ಒಂದ್ರಿ, ಎರಡ್ರಿ, ಮೂರ್ರಿ, ನಾಲ್ಕ್ರಿ, ಐದ್ರಿ, ಆರ್ರಿ, ಏಳ್ರಿ, ಎಂಟ್, ಒಂಬತ್ ಮರಿ ಐತಿ ಸರ.
ಹಾ ಹ್ಮ್ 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 ಹಾ, ಒಂಬತ್ತ ಹತ್ತ ಮರಿ ಐತಿ.
ಹಾ, ಒಂಬತ್ತು ಹತ್ತು ಮರಿ ಐತಿ ಸರ.
ಇದು ಗಣಿಕಿನ ಎಣಸ್ರಲ್ಲ ಇದನ್ನ.
ಗಣಿಕೆ ನೋಡ್ ಸರ.
ಹಾ
ಒಂದ್ ಸರ, ಎರಡ್, ಮೂರ್ರಿ, ನಾಲ್ಕ್ರಿ, ಐದ್ರಿ, ಆರ್ರಿ, ಏಳು, ಎಂಟ್, ಒಂಬತ್ತು ಗಣಿಕೆ ಐತಿ ಸರ್.
ಹಾ ಹ್ಮ್ ಹ್ಮ್ ಹ್ಮ್
ಒಂಬತ್ತು ಹತ್ತು ಗಣಿಕೆ ಐತಿ ಸರ.
ಒಂಬತ್ತು ಒಂಬತ್ತು ಹತ್ತು ಗಣಿಕೆ ಐತಿ.
ಹಾನ್
ಗಣಿಕೆ ದಪ್ಪ ಬೀಸ್ರಿ.
ಐತಿ ಸರ, ಸೈಜು ಐತ್ರಿ, ಇಳುವರಿನೂ ಐತ್ರಿ.
ಹಾ,
ವರ್ಷಕ್ಕಿಂತ ಹೆಂಗ್ ಬಂತ್ರಿ ಸರ್ ಪ್ಲಾಟ್?
ಪ್ಲಾಟ್ ವರ್ಷಕ್ಕಿಂತನೂ ಸ್ವಲ್ಪ ಚೆನ್ನಾಗಿ ಅನ್ಸತ್ತೆ ಸರ ನಿಮ್ದು ಇದರಿಂದ.
ಔಷಧಿ ಯೂಸ್ ಮಾಡಂತೆ.
ಹಾನ್ ಸರ.
ಹಾ ಹಾ ಸ್ವಲ್ಪ ಹೊರಗೆ ಹೋಗಿ ತೋರ್ಸನ್ರಿ ಮತ್ತ. ಎಲಿ ಒಳಗ್ರಿ, ಕಲರ್ ಒಳಗ?
ಕಲರ್ ಒಳಗು ಚಲೋ ಐತಿ ಸರ.
ಹಾ ರೀ,
ಎಲಿ ಎಷ್ಟ್ ಐತ್ರಿ ಅಡಾಲ?
ಕಲರ್ ಏಕದಮ್ಮ
ಹೆಂಗ್ರಿ?
ಕಲರ್ ಅನ್ನು ಚಲೋ ಐತಿ ಸರ.
ಎಲಿ ಎಡ್ ತೋರ್ಸ್ರಿ.
ಹಾ ರೀ,
ನೋಡ್ರಿ,
ಬರೋಬ್ರಿ ಬರೋಬ್ರಿ
ರಗಡ ಅಡ್ಡಾಲಕ್ಕ.
ಎಲಿ ಏನೈತಿ, ನಾಲ್ಕು ಬಟ್ಟ ಅಡಾಲ ಐತ್ರಿ.
ಹಾ, ನಾಲ್ಕ್ ಬಡ್ಡಾಲ ಅಡ್ಡಾಲ ಐತಿ ಸರ.
ಬರೋಬ್ರಿ ಬರೋಬ್ರಿ. ಇದು ಎಷ್ಟ್ ಎಕರೆಗೆ ಯೂಸ್ ಮಾಡಿದ್ರಿ ನಮ್ಮ ಔಷಧ ಈಗ?
ನಿಮ್ಮ ಇದನ್ರಿ ಒಂದ್ ದೀಡ್ ಎಕರೆಕ್ ಯೂಸ್ ಮಾಡಿರಿ ಸರ.
ದೀಡ್ ಎಕರೆಗೆ ಯೂಸ್ ಮಾಡಿ ಎಲ್ಲಾ ಇದ ಸೇಮ್ ಐತ್ರಿ.
ಹಾನ್ರಿ, ಎಲ್ಲ ಇದೇ ಟೈಪ್ ಐತಿ ಸರ.
ಹಾ, ನಿಮ್ಗೆ ಹೆಂಗ್ ಅನ್ಸೈತ್ರಿ ಔಷಧಿ ಯೂಸ್ ಮಾಡಿ? ಎಲ್ಲಾ ರೈತರಿಗೆ ಏನ್ ಹೇಳ್ತೀರಿ ನೀವು?
ಚಲೋ ಐತಿ ಅನ್ಸ್ತೈತಿ ನೋಡ್ರಿ ಸರ.
ಹಾ, ಪ್ರತಿಯೊಬ್ಬ ರೈತರು ಏನ್ ಮಾಡ್ಬೇಕು ಇದನ್ನ?
ಯೂಸ್ ಮಾಡ್ಲೇಬೇಕು ಸರ.
ನಿಮ್ ಬೈಲಹೊಂಗಲ್ ತಾಲೂಕ್ ಆಗ್ಲಿ, ಸವದತ್ತಿ ತಾಲೂಕ್ ಆಗ್ಲಿ, ಹ್ಮ್ hundred percent hundred percent result ಐತೆ.
ಯಾವ್ದೇ ಆಗ್ಲ್ರಿ, ಯೂಸ್ ಮಾಡ್ರಿ, ಚಲೋ ಆಗ್ತೈತಿ ಸರ. ರಿಸಲ್ಟ್ ಚಲೋ ಐತ್ರಿ. ಐತಿ ಐತಿ ಸರ.
ಅಂದ್ರೆ ಒಬ್ಬವ್ರ ಏನೈತಿ ರಿಸಲ್ಟ್ ಬರ್ತೈತಿಲ್ಲ ಗ್ಯಾರಂಟಿ ಕೇಳ್ತೈತೆ. ಆ ರೈತರಿಗೆ ಏನ್ ಹೇಳ್ತೀರಿ ನಾವು?
ಏ ರಿಸಲ್ಟ್ ಐತಿ ಸರ. ಈಗ ನಾವ್ ಹಾಕಿದ್ ಬನ್ನಿ, ಈಗ ನಾವು ರಿಸಲ್ಟ್ ಇದೈತಿಲ್ ಸರ್.
ಹಂಡ್ರೆಡ್ ಪರ್ಸೆಂಟ್. ಹಾ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬರತ್ತೆ.
ರಿಸಲ್ಟ್ ಬರಾದ ಸರ್.
ಇವತ್ತು ದಿನಾಂಕ ಎಷ್ಟೈತ್ರಿ?
ಬರಾದ ಬರಾದ ಸರ್. ಇವತ್ತ ನೋಡ್ರಲ್ಲ.
ಐದು ಆರು ಎರಡ್ ಸಾವಿರದ ಇಪ್ಪತ್ತೈದನೇ ತಾರೀಕು.
ಐದು ಆರು ಇಪ್ಪತ್ತೈದು ಸರ್.
ನಾವು ಮತ್ತೆ ಇವತ್ತು ವಿಸಿಟ್ ಮಾಡಿದ್ವಿ. ಮೊದ್ಲಕ್ಕೂ ನಾವು ಮೊದ್ಲಕ್ಕೆ ವಿಡಿಯೋನು ಮಾಡಿದ್ವಿ, ಔಷಧಿ ಕೊಡೋಕ್ಕಿಂತ ಮೊದಲು ವಿಡಿಯೋ ಮಾಡಿದ್ವಿ.
ಹಾಂ ಸರ್.
ಅದಕ್ಕೆ ಇದಕ್ಕೆ ನೋಡ್ರಿ ಬಹಳ ವ್ಯತ್ಯಾಸ ಐತೆ. ಈಗ ನಿಮ್ ಊರಾಗ ಏನೈತಿ ಸುತ್ತಮುತ್ತ ಬ- ಕಬ್ಬ ಬೆಳೆಯತ್ತಾರ, ಆ ಕಬ್ಬಿಗೆ ಈ ಕಬ್ ನಿಮ್ ಕಬ್ಬಿಗೆ ಏನ್ ಫರಕ್ ಅನ್ಸೈತ್ರಿ?
ಹಾಂ ಸರ್. ಇವನ್ ಸ್ವಲ್ಪ ಇಳುವರಿ ಜಾಸ್ತಿ ಅನ್ಸದ ಸರ್.
ಮರಿ ಒಳಗ ಗ್ರೋತ್ ಕಲರ್?
ಹಾ, ಗ್ರೋತ್ದಾಗ, ಕಲರ್ದಾಗ ರೀ.
ಹಾ.
ಎಲ್ಲದ್ರಾಗೂ ಒಂದಿಷ್ಟು ಸುದ್ದ ಅನ್ಸದ ಸರ್.
ಹಾ, ಓಕೆ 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 ಸರ್, ನಮ್ ಕಂಪನಿ ಕಡೆಯಿಂದ ಧನ್ಯವಾದ ಸರ್.
ನಮಸ್ಕಾರ.
ನಮಸ್ಕಾರ.